ಫ್ರೆಂಡ್ಸ್ ಅಂದ್ಬಿಟ್ಟೆ ನಾವು ಓಡಿ ಬರ್ತಾವ್ರಿಕ್ಕಿ ಎಲ್ಲರೂ ಹೆಂಗದಿರಿ ಫ್ರೆಂಡ್ಸು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದೀನಿ ನಾವು ಕೂಡ ಎಲ್ಲರೂ ಆರಾಮದೀವಿ ಬರೀ ಇವತ್ತು ಒಮ್ಮಕ್ಕಳ ಏಳು ಗಂಟೆಗೆ ಕಾಲಾಗ ಸ್ಟಾರ್ಟ್ ಮಾಡೀನಿ ಸಾಯಂಕಾಲ ಹಾಂ ಹಾಂ ಹಿಂಗ ಮಾಡ್ತಾವ್ರಕ್ಕೆ ಈಗ ನಾನು ಚಹಾ ಬಿಸಿಗಿಟ್ಟಿನಿ ನೋಡ್ಬೋದು ಚಹ್ರೆ ಕಾಸ್ತಿದ್ದೆ ನಮ್ಮನೆಯವ್ರು ಹುಡುಕ್ ಬಿಟ್ಟು ಹೋದ್ರು ಅವ್ರ ಕೆಲಸಕ್ಕೆ ಬಿಸಿ ಇಟ್ಟಿದ್ದೆ ಸೋಸ್ಕೊಂತೀನಿ ಫ್ರೆಂಡ್ಸು ರಾತ್ರಿಗೆ ಅಡುಗೆ ಮಾಡಬೇಕು ಹುಡುಗ ಹುಡುಗ ತಲೆ ಏರಿಬೇಕು ಇದು ಸ್ನಾನ ಮಾಡಿಸ್ಬೇಕು ನಿನ್ನೆ ತಲೆಗೆ ಹಾಕೀವಿ ಎಣ್ಣೆ ಮಸಾಜ್ ಮಾಡೀವಿ ಹೊತ್ತ ಹಂಗೆ ಸ್ನಾನ ಮಾಡಿಸ್ತೀವಿ ಯಾಕಂದ್ರೆ ಡೈಲಿ ಎಣ್ಣೆ ಸ್ನಾನ ಮಾಡಿಸಿದ್ರೆ ಕೋಲ್ಡ್ ಆಗುತ್ತೆ ಹಂಗಾಗಿ ಬರೀ ಸ್ನಾನ ಮಾಡಿಸ್ತೀನಿ ಮತ್ತು ಅವಾಗ ರಾತ್ರಿ ಮಾಡಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾನ ಎಲ್ಲ ಹಗಲಿ ನಿದ್ದೆ ಮಾಡಿಸಿದ್ರೆ ನೈಟ್ ನಿದ್ದೆ ಮಾಡೋಲ್ಲ ಹಾಗಾಗಿ ನಾ ಮಾಡಿಸೋದ್ ಸ್ನಾನ ಹುಡುಕ ಈಗ ಮಾಡಿಸ್ಬೇಕು ನೀರಿಗೆ ಹಾಕಿ ನೀ ಗೀಝರ್ ಕತ್ತವು ಚಹಾ ಕುಡಿತೀನಿ ಚಹಾ ಕುಡಿಯೋದ್ರೊಳಗೆ ನೀರನ್ನು ಕಾಯ್ತವು ಅಷ್ಟರೊಳಗೆ ನಮ್ಮಿ ತಗೋ ಅಡುಗೆ ಮಾಡಬೇಕೀಗ ಅನ್ನ ಸಾಂಬಾರು ಒಂದು ಮಾಡ್ತೀವಿ ಅಷ್ಟೇ ಮತ್ತು ಬೆಳಿಗ್ಗೆ ದೋಸೆ ಮಾಡಿದ್ದೆ ಬೆಳೆ ಆಮೇಲೆ ಮಧ್ಯಾಹ್ನ ಇದು ಮಾಡಿದ್ದೆ ಅಕ್ಕಿ ರೊಟ್ಟಿ ಮಾಡಿದ್ದೆ ಯಾರಿಗೂ ಇಷ್ಟನೂ ಆಗಲಿಲ್ಲ ಅಕ್ಕಿ ರೊಟ್ಟಿ ನಮ್ಮ ಮನೆಯವ್ರಿಗಂತರೂ ಇಷ್ಟನೂ ಆಗಲಿಲ್ಲ ಹೆಂಗೋ ಒಂದೊಂದು ತಿನ್ಕೊಂಡ್ವಿ ಅಕ್ಕಿ ನಮ್ಮ ತಂಗಿ ಸಲುವಾಗಿ ಮಾಡಿದ್ದೆ ನಾನು ಅಕ್ಕಿ ರೊಟ್ಟಿ ಮಾಡೋಕ್ಕ ಅಂತಂದು ಹಂಗಾಗಿ ಅಕ್ಕಿ ರೊಟ್ಟಿ ಮಾಡಿದ್ದ ಅಕ್ಕಿ ಸಲುವಾಗಿ ಅಕ್ಕಿ ಇಷ್ಟಪಟ್ಟು ತಿಂದು ಬಟ್ ಇವರೆಲ್ಲರ ಬೈದರು ಇವ್ನು ಯಾಕೆ ಹೋಗಿದ್ದಿ ಅನ್ನ ಸಾಂಬಾರು ಮಾಡ್ಬೇಕಾಯ್ತು ಅಂದರು ಹಾಂ ಏನು ಮಾಡೋದು ಮಾಡಿ ಕೊಟ್ಟಿಗೆ ತಿಂದು ಹ್ಞೂ ಹ್ಞೂ ಇಲ್ಲ ನೋಡಿರಿ ಅವನು ಚಿಕ್ಕವ್ನ ಆಟ ಆಡಕ್ಕಾನಿಲ್ಲೆ ಹೌದಾ ಆರಾಮ್ಸೆ ಆಟ ಹಾಲು ಹಾಲು ಕುಡಿದ್ಬಿಟ್ಟು ಯಾರ ತಂಟೆಗೂ ಹೋಗಲ್ಲ ನೋಡ್ರಿ ಅವನು ಇನ್ನೊಂದು ಸ್ವಲ್ಪ ಹೋದ್ರೆ ಕಿರಿಕಿರಿ ಸ್ಟಾರ್ಟ್ ಮಾಡ್ತಾನೆ ಹೌದಾ ನೋಡ್ತಾನೆ ನೋಡ್ರಿ ಇಲ್ಲೇ ನಾನು ವೀಡಿಯೋ ಮಾಡೋದ ನೋಡಕತ್ತಾನ ಏನು ಮಾಡೋಕ್ ಕುಂತೀರಿ ನೀವು ಏನು ಮಾಡಕ್ ಕುಂತೀರಿ ನೋಡ್ತಾನೆ ಬರ್ರಿ ಏನಿದು ಅಂತ ಆಶ್ಚರ್ಯವಾಗಿ ನೋಡ್ತಾನ ಇಲ್ಲೇ ನಿಂತಿ ಅಕ್ಕಿ ಅವರವನ್ನ ನಕೊಂಡಾಳೆ ಒಂದ್ ಸ್ವಲ್ಪ ಹೊಟ್ಟೆ ನೋವು ಸ್ಟಾರ್ಟ್ ಆತಂತ ಮತ್ತ ನಮ್ಮ ಸಬ್ಸ್ಕ್ರೈಬರ್ ಕೇಳಿದ್ರು ನಿಮ್ಮ ತಂಗಿಗೆ ಆರಾಮಾಯ್ತಾನೋ ಅಂತಂದ್ರೆ ಸ್ವಲ್ಪ ಆರಾಮಾಗಿತ್ತು ಇನ್ನು ಒಂದ್ ಸ್ವಲ್ಪ ಐತೆ ಅಕ್ಕಿಗೆ ಕಫ ಕೆಮ್ಮು ಹಾ ನೋಡ್ರಿ ಅಕ್ಕಿದು ಹೇಳಿದ್ರು ನಮ್ಮವನ ಕೆಮ್ತಾಳ ನಮ್ಮ ಕೆಮ್ಮಾಗತ್ತಳ ಅಕ್ಕಿಗೆ ಭಾಳ ದಿನ ಕೆಮ್ಮು ನೆಗಡಿ ಬಂದು ಕಡಿಮೆ ಹ್ಮ್ ಗುಳುಗಳು ಮೂಗಿನ ಹೌದವ ಇವ ಎಲ್ಲ ನಿನಾ ಮಾಡೋದು ಹೋದಿಲ್ಲ ಹ್ಮ್ ಅವನು ಎತ್ತರ ಮಲ್ಕೊಂಡಲ್ಲಿ ಅವರ ಒಂದ್ ಜೊತೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಹಾಕಿ ಹೊಟ್ಟೆ ಮುಳ್ಳು ಹಿಡ್ದಾಯ್ತ ಅಂತ ಸಂಜೆ ಮುಂದೆ ಮಕ್ಕೊಂಡಾಳು ಆರು ಗಂಟೆಗೆ ಹ್ಞೂ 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 ನಾವೇ ಒಂದು ಆಪ್ರೆಡ್ ತಿನ್ನಿಸ್ತೀನಿ ಅಕ್ಕಿ ಸರಿಯಾಗಿ ಊಟ ಮಾಡಬೋಳು ನೀತಿಲ್ಲ ಅಕ್ಕಿಗೆ ಏನು ಮಾಡೋದು ಏನು ಹಾ ಇದು ಕುಡಿಯೋದು ಚಾಯ್ತಿ ಚಲಿದ ನೋಡ್ಬೇ ನನಗೆ ಆಟ ಹಾಕತ್ತ ಹಾಂ ಒಬ್ಬನ ಭಾಳ ಕರ್ತೀಗ ಹೌದಾ ಇಲ್ಲಿ ಕುಂತ್ ನೋಡಿ ಓಕೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ರಿ ಅನ್ನ ಸಾಂಬಾರು ರೆಡಿ ಆಗೈತಿ ಹೆಸ್ರು ಬೇಳೆ ಮತ್ತು ದಾಲ್ ಹೆಸರು ಬೇಳೆ ಅಂತಾರಲ್ಲ ಅದನ್ನ ಹಾಕಿ ಮಾಡೀನಿ ನಾವ್ಯಾಗ ಹಾಕ್ಕೊಂಡಿನಿ ಅನ್ನ ಸಾಂಬಾರು ಇಲ್ಲಿ ಎಲ್ಲರಿಗೂ ಆಮ್ಲೆಟ್ ಹಾಕಿಟ್ಟೀನಿ ಇದು ಎರಡು ಹಾಕಿದ್ನಿ ಎತ್ತರವಾರದ ತಿಂದ ಒಂದು ಈಗ ನಾವ್ಯಾಗ ಒಂದು ಹಾಕ್ಕೊಂಡೀನಿ ಇದನ್ನು ಮುಚ್ಚಿಡ್ತೀನಿ ಏನು ಏನು ಏನೈತಿ ಹಾಂ ಸಾರಿನ ಸಾರಿನ ಬಿಡ್ತೀನಿ ಬಿಸಿ ಜಾಡ ಒಳ್ಳೆ ಇಡ್ತೀನಿ ಇಲ್ಲೇ ಇಡ್ತೀನಿ ಯಾಕಂದ್ರೆ ಆಮ್ಲೆಟು ಎಲ್ಲ ಇದು ನಾವೇಗ ಈಗ ಎತ್ತರ ಹೊತ್ತಿಂದ ಎತ್ತರ ಒಂದು ಊಟ ಆಯಿತು ಈಗ ಊಟ ಮಾಡಿಸ್ಬೇಕು ಪಾಪು ಮಕ್ಕೊಂಡು ಎದ್ದವ ಸ್ನಾನ ಮಾಡಿಸ್ಬೇಕಂದೆ ಮಕ್ಕಂಬಿಟ್ಟ ನೋಡ್ರಿ ಈಗ ನಮ್ಮ ನಮಿತಾ ಎಷ್ಟು ಚಂದ ಚೆಂದ ನೋಡ್ರಿ ಹಾಂ ನೋಡ್ಯಾರ ತೋರಿಸಿ ಏಯ್ ಕತ್ತಿಡ್ಕೋ ಹಿಂದ ಕೂತ್ ನೋಡು ಸರಿ ನಮ್ಮಿ ನಮಿ ನೀ ಆ ಕಡೆ ಹೋಗು ಎದ್ದು ಹಾಂ ಎತ್ತು ನೀ ಪ್ಯಾಂಟ್ ಹಾಕ್ಕೋ ಪ್ಯಾಂಟ್ ಹಾಕೋ ನೀನು ಏ ನಮ್ಮಿ ಎದ ದಿವಾನದ ಹೋಗು ಹ್ಮ್ ಮಾಡಿಸ್ಕೋ ನಾವ್ಯಾ ನಮ್ಕ ಆಯ್ತು ಈ ಕಡೆ ಹೊಳ ಮಮ್ಮ ತಿನ್ನಿಸ್ತೀನಿ ಹೊಳ ಈ ಕಡೆ ಹೊಳು ಕೈ ಆಕತೈತಿ ಹಾಯ್ ಗುಂಡಾ! ಗುಂಡಿ ನೋಡಪ್ಪ ಹಲೋ ಅಕ್ ಮಕ್ಕೊಂಡ ಎದ್ರ್ಯಾ ಬರೀ ಇದೆ ಕೆಲಸ ಮಕ್ಕಳ ಎದ್ದೇಳದು ನೋಡ ಅಜ್ಜಿಗೆ ಹಿಡ್ಕೊಳಕಾಗುವ ಆಗೋಲ್ಲ

ಆರಾಮಾಗೇತೇನು ಕೇಳ್ತಾರ ನಿಮ್ ತಂಗಿಗೆ ಆರಾಮಾಗೈತೆ ಅಂತ ಹ್ಮ್ ಗಂಟ್ಲು ಚೇಂಜ್ ಅಲ್ಲ ಧ್ವನಿ ಚೇಂಜ್ ಆಗಿ ಹ್ಮ್ ಏಡುಪ ಕೊಡಲ್ಲ ಏನಿಯಾ ಏನಿಯಾ ಮಮ್ಮ ತಿಂದ್ಯಾ ಆಮ್ಲೆಟ್ ತಿಂದ್ಯಾ ಆಮ್ಲೆಟ್ ತಿಂದೆ ಮಾಡಕ್ಕೆ ಅಜ್ಜಿ ಅಂತ இவக எம் எப்ப எப்பி பப்பி அங்க சேம் அது யார் அது

ಹ್ಞೂ ಸಾಕು ಈಗ ಆಮೇಲೆ ಖಾಲಿಯಾಗ ಕೂತೀ ಇಲ್ಲಿ ತೆಗಿ ಹಿಂಗ ನವ್ಯಾಗ ನಾನು ಮ್ಯಾಮಿ ಪೋಕೋ ಪ್ಯಾಂಟ್ಸ್ ಹಾಕ್ತೀನಿ ಅದು ಚೆನ್ನಾಗಿರುತ್ತೆ ಹೆಂಗಿರ್ತಾವಣ ಬಟ್ ತ್ರಿಬಲ್ ಎಕ್ಸ್ ಎಲ್ ಡಬಲ್ ಟ್ರಿಬಲ್ ಎಕ್ಸ್ ಎಲ್ ಫ್ರೆಂಡ್ಸ್ ನೋಡ್ರಿ ಇದು ಮರುದಿನ ಬೆಳಿಗ್ಗೆ ಲಾಗು ಬೆಳಗ್ಗೆ ನಾಷ್ಟಕ್ಕೆ ನಾನು ಉಪ್ಪಿಟ್ಟು ಮಾಡಕತ್ತಿದ್ದೆ ಉಪ್ಪಿಟ್ಟು ರೆಡಿ ಮಾಡೋಕಿದ್ದೆ ನಮ್ಮ ಹೆತ್ತಾರ ಬಂತು ನೋಡ್ರಿ ಅಮ್ಮ ಅಮ್ಮ ಅಂತಂದು ನ ಚೆಂದ ಬರ್ತಾನೆ ಅವಂಗು ಹಸುವತ್ತಂತ ಮಮ್ಮು ಕೊಡು ಮಮ್ಮಿ ಅಂತ ಬಂದಿದ್ದ ಮಮ್ಮು ಮಮ್ಮನಕತ್ತಿದ್ದ ಹಂಗಾಗಿ ಕೊಡ್ತೀನಿರಪ್ಪ ಹಾಗೆ ಹೋಯ್ತು ಈಗ ಅಂತಂದೆ ಮತ್ತೆ ಹಾಯ್ ಮಾಡು ಹಾಯ್ ಮಾಡು ಅಂತಂದೆ ಫಸ್ಟ್ ಮಾಡಲಿಲ್ಲ ಮತ್ತು ಆಮೇಲೆ ಮಾಡಿದ್ದೆ ಫ್ರೆಂಡ್ಸ್ ನೋಡ್ಬೋದು ಇವಾಗ ನಮ್ಮ ಸಣ್ಣ ಪಾಪು ಐತೆ ನೋಡ್ರಿ ಎತ್ತರ್ವನು ಕೂಡ ಆಟ ಇದ್ದ ನಾನು ಲಾಗ್ ಸ್ಟಾರ್ಟ್ ಮಾಡಿದಾಗ ಈಗ ನೋಡ್ರಿ ಅಷ್ಟು ದೊಡ್ಡವಾದ ಈಗ ನೆಕ್ಸ್ಟ್ ಇಯರ್ ಸ್ಕೂಲಿಗೆ ಹೋಗ್ತಾನೆ ನಮ್ಮ ಎತ್ತರ್ವ ನಾಲ್ಕು ವರ್ಷದ ಮೇಲೆ ಆದ ಈಗ ಈಗ ನೋಡ್ಬೋದು ನಾನು ಉಪ್ಪಿಟ್ಟು ಮಾಡಕತ್ತಿದ್ನಲ್ಲ ಉಪ್ಪಿಟ್ಟಿಗೆ ಇಟ್ಟಿದ್ದೆ ಅದು ನೀರು ಕುದಿ ಬರಬೇಕಾಗಿತ್ತು ಹಾಗಾಗಿ ವೇಟ್ ಮಾಡಕತ್ತಿದ್ದೆ ಫ್ರೆಂಡ್ಸು ನೀರು ಕುದಿ ಬಂದ ತಕ್ಷಣ ರವೆ ಹಾಕಿ ನಾನು ಇದನ್ನ ಮಾಡ್ಕೋಬೇಕು ಉಪ್ಪಿಟ್ಟು ಇಲ್ಲಿ ನೋಡ್ಬೋದು ನಮ್ಮವ್ವ ಚ ಕಾಫಿ ಮಾಡ್ಕೊಳಕತ್ತಾಳ ಕೀ ಎದ್ದ ತಕ್ಷಣ ಮುಖ ತೊಳ್ಕೊಂಬಂದು ಬಿಸಿನೀರು ಕುಡಿದು ಈಗ ಕಾಫಿ ಇಟ್ಕೊಂಡೋಗತಾಳೆ ಕಾಫಿ ನಾನು ಮಾಡಿಕೊಟ್ರೆ ಒಂದು ಸಕ್ಕರೆ ಆಗಿಲ್ಲ ಅಂತಾಳ ಒಂದು ಹಾಲಾಗಿಲ್ಲ ಅಂತಾಳ ಇಲ್ಲಂದ್ರೆ ಕಾಫಿ ಪುಡಿ ಆಗಿಲ್ಲ ಅಂತಳ ಹಂಗಾಗಿ ನೀನ ಮಾಡ್ಕೊಂಡ್ಬಿಡುವ ನಿನ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಕೈ ಬಿಟ್ಟಿರ್ತೀನಿ ಮಾಡ್ಕೊತಾಳ ತಾನೆ ಇಲ್ಲಿ ನೋಡ್ಬೋದು ಇಬ್ಬರದ್ದು ಅಜ್ಜಿ ಮೊಮ್ಮಗ ತ ತರಲೇ ನಡ್ದೈತಿ ಎತ್ತಾರು ಅಂತರೂ ನಮ್ಮ ಅವ್ರ ಅಜ್ಜಿಗೆ ಭಾಳ ಕಾಡಿಸ್ತಿರ್ತಾನ ಒಂದೊಂದು ಟೈಮ್ನಾಗ ಸುಮ್ಮನೆ ಕುಂತಾಕಿನ ಹೋಗಿ ಹೂವು ಹೊಡೆದು ಬಂದ್ಬಿಡ್ತಾನೆ ಹಂಗದ ಅವನು ಆಕಿನ ಏನಾರ ಮಾಡಿ ಕಾಡಿಸ್ತಿರ್ತಾಳೆ ಹಾಗಾಗಿ ಅವ್ನ ಕೋಪ ಬಂದ್ಬಿಟ್ಟು ಹಂಗೆ ಮಾಡ್ತಿರ್ತಾನೆ ತಮಾಷೆಗೆ ಈಗ ನೋಡ್ಬೋದು ನಾನು ಉಪ್ಪಿಟ್ಟಿಗೆ ರೆಡಿ ಮಾಡಿದೆ ನೀರು ಕುದಿ ಬಂತು ನೀರು ಕುದಿ ಬಂದ ತಕ್ಷಣ ಹಾಕಿ ತಿರುವಾಗತ್ತಿನ ನೋಡ್ರಿ ಈಗ ಅವನ್ನ ಅಲ್ಲೇ ನಿಂತ್ಕೊಂಡು ಮಾತಾಡ್ಸಕತ್ತಿದ್ದ ಎತ್ತರ್ವ ಬಂದು ಬಂದು ಮಾತಾಡ್ಸ್ಕೊ ಟೈಮ್ ಪಾಸ್ ಹಾಕಿತ್ತು ನಮಗೂ ಉಪ್ಪಿಟ್ಟು ಮಾಡಿದ್ದೆ ಆವತ್ತಿನ ದಿವಸ ರಜೆ ಇತ್ತು ಶನಿವಾರ ಅನಿಸುತ್ತೆ ಬಹುಶಃ ಹಾಂ ಶನಿವಾರ ಫ್ರೆಂಡ್ಸ್ ಯಾಕಂದ್ರೆ ಬೆಳಿಗ್ಗೆ ನಮಿತಾ ರಾತ್ರಿದು ಒಂದು ಸ್ವಲ್ಪ ಅನ್ನ ಸಾಂಬಾರಿತ್ತು ಅದು ಸಾಂಬಾರು ಬಿಸಿ ಮಾಡಿದ್ನೆ ಅನ್ನ ಹೋಗ್ತೀನಿ ಹೋಗಿ ತಿನ್ಬಿಡು ಮತ್ತು ಅಕ್ಕಿಗೆ ಅನ್ನ ಕೊಟ್ಟು ಮತ್ತು ಸ್ನ್ಯಾಕ್ಸಿಗೆ ಹಣ್ಣು ಇಟ್ಕೊಳ್ ಕಳ್ಸಿದ್ದೆ ಈಗ ಉಪ್ಪಿಟ್ಟು ನಾವು ಮಾಡ್ಕೊಂಡು ತಿನ್ನಗತ್ತೀವಿ ಲಿಂಬಿ ಹಣ್ಣು ಹಿಂಡಿದ್ರೆ ಭಾಳ ಚಲೋ ಆಕೈತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಲಿಂಬಿ ಹಣ್ಣು ಹಿಂಡಿದೆ ಫ್ರೆಂಡ್ಸ್ ಲಾಸ್ಟಿಗೆ ನಮ್ಮ ಹೂಗ ಟೇಸ್ಟ್ ನೋಡ್ಬೇಕು ಹೆಂಗಾಗೈತಿ ಅಂತಂದು ಉಪ್ಪು ಆಗೈತೆ ಇಲ್ಲ ಅಂತ ಹೇಳಿದೆ ಆಗೈತಾಳು ಅಂತ ಅಂದ್ಲು ಚಲೋ ಆಗೈತಿ ಅಂದ್ಲು ಆಮೇಲೆ ನೋಡಿದ್ರೆ ಒಂದು ಸ್ವಲ್ಪ ಉಪ್ಪು ಕಡಿಮೆನೇ ಅವತ್ತು ಉಪ್ಪಿಟ್ಟು ಉಪ್ಪಿಟ್ಟು ಬಿಸಿ ಬಿಸಿ ಚೆನ್ನಾಗಿರ್ಬೇಕು ಅದು ರುಚಿಯಾಗಿತ್ತಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಒಂದು ಸ್ವಲ್ಪ ಅದು ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರೂ ತಿನ್ನೋದೇ ಇಲ್ಲ ಫ್ರೆಂಡ್ಸ್ ನೋಡಿರಿ ಅವ್ರ ತಮ್ಮ ಎದ್ದು ಸೌಂಡ್ ಕೇಳಿ ತೂಗಾಕ್ ಯಾಕೆ ಯಾಕ ಸುಸ್ತಾದೇನಾ ಮಕ್ಕೊಂಡು ತೂಗತ್ತಾನ ನಿದ್ದೆ ಆಯ್ತಾ ನಿದ್ದೆ ಆಯ್ತಾ ನಿದ್ದೆ ಆಯ್ತಪ್ಪಾಜಿ ಹ್ಞೂ ಹ್ಞೂ ಬಿಚ್ಚಬೇಕಾ ಹ್ಞೂ ಬೀಚ್ತೀನಪ್ಪ ಅಲ್ಲಿ ಮಮ್ಮಿ ಕಡೆ ಬಿಚ್ಚಿಸ್ಕೆ ಹೋಗು ಹಾಂ ಇಲ್ಲಿ ತಮ್ಮನ್ನು ನೋಡ್ಕೊತೀನಿ ನಾನು ಬಾ ಪಜಿ ಗುಂಡು ಗುಂಡ ನಿದ್ದೆ ಆಯಿತು ನಿದ್ದೆ ಆಯ್ತು ಇವ್ರದು நடை இல்ல அல்லே இத்தோட சினே இஷ்டது நீத்தி இட்டு மக்களது இட்டு மக்களது ஐ ஐ ஐனது ஏனது குடித்தியா ಹಾಂ ಚಾಯ್ ಕುಡಿತೀಯ ಹ್ಞೂ ತೂಗು ತಮ್ಮನ ತೂಗಿ ಮನ್ಗಸ ಒಂದಿಟ್ಟು ತೂಗಿಂದ ತೂಗಿಬಿಟ್ಟು ಮಕ್ಕೊಂಡು ಖಾಲಿಲಿ ತೂಗ್ತಾನೆ ಪಾಪ ನಿನ್ನ ಹಾಲು ಕುಡ್ಸಕತ್ತಿದ್ದ ಬಾಟ್ಲಿಗೆ ತೊಗೊಂಡೋಗಣ ಹ್ಞೂ ಹ್ಞೂ ಅಕ್ಕ ಇಲ್ಲಿ ಕುಂತಾಳೆ ನೋಡ್ರಿ ನಾಷ್ಟ ಮಾಡಿ ಅಕ್ಕಿಗೆ ಸುಸ್ತು ಹುಷಾರಿಲ್ಲ ಮನೇ ಕಾಫಿ ಚಲ್ಲಿರಲಿಲ್ಲ ಹಾಂ ಇಲ್ಲೇ ಹೋಗಿ ತರಕಾರಿ ತೊಗೊಂಬಂದ್ವಿ ಮನೆ ಹತ್ತಿರ ತರಕಾರಿ ಅಂಗಡಿ ಆಗ್ಬಿಟ್ಟೈತಿ ಫುಲ್ ಎಲ್ಲ ಫ್ರೆಶ್ ಸೊಪ್ಪು ತರಕಾರಿ ಓ ಏನಪ್ಪ ನೋಡಿರಿ ಪಾಲಕ್ ಸೊಪ್ಪು ಹದಿನೈದು ರೂಪಾಯಿ ಇಲ್ಲಿ ಮನೆ ಹತ್ರ ಬರ್ತಾರ ಇಪ್ಪತ್ತು ರೂಪಾಯಿ ಕಡಿಮೆ ಕೊಡಂಗಿಲ್ಲ ಹ್ಞೂ ನೋಡಿರಿ ನಮ್ಮ ತೆಗೆದು ಕೊಡ್ತಾನೆ ಎಲ್ಲ ನಿಧಾನಪ್ಪ ನಿಧಾನ ಇವು ಬೀನ್ಸ್ ಅಲ್ಲಡು ಎರಡು ತೆಗೆದು ಅಲ್ಲಿ ಹೋಗಿ ತಾನೆ ಹಾಂ ಹಾಂ ಬಾಳೆಹಣ್ಣು ಬಾಳೆಹಣ್ಣು ತಗೊಂಡ್ಬಂದೆ ಸತಿಕಾಯಿ ಇದು ಅದ್ರಾಗ ಇಡು ಇಡು ನೋಡಿರಿ ಸತಿಕಾಯಿ ಟೊಮೆಟೊ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಆಮೇಲೆ ಕೋಸು ಯೋ ಇರಲ್ಲ ಸುಮ್ಮನೆ ಇರು ಬದ್ನಿಕಾಯಿ ಈಗ ಚಲೋ ಇದ್ದು ನೋಡಿರಿ ಎಣ್ಗಾಯಿ ಮಾಡೋಕ್ಕ ತಗೊಂಬನ್ನಿ ಹೆಣ್ಣಾಯಿ ಮಾಡಕ್ಕೆ ಗುರುಳೆ ಇಲ್ಲ ಗುರಾಳ ಚಟ್ನಿ ಖಾಲಿಯಾಗ್ಬಿಟ್ಟು ಹಂಗ ಶ್ ಹಿಂಗ ಚಟ್ನಿ ಹಾಕಿ ಮಾಡೋದು ನೋಡಿರಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಂಬಂದೆ ಹೋಗಿ ಫ್ರೆಂಡ್ಸ್ ಈಗ ನೋಡ್ಬೋದು ಉಪ್ಪಿಟ್ಟು ಮಾಡಿದ್ನೆಲ್ಲ ಮಧ್ಯಾಹ್ನ ಇದು ಬೆಳಿಗ್ಗೆ ಉಪ್ಪಿಟ್ಟು ತಿಂದುಬಿಟ್ಟು ಹಂಗೆ ಟೈಮ್ ಪಾಸ್ ಆಯಿತು ಅದಾದಮೇಲೆ ಇವಾಗ ನೋಡ್ಬೋದು ನಾನು ಪ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ ಹೆಸರು ಕಾಳು ಕುದಿಯೋಕೆ ಇಟ್ಟಿದ್ದೆ ಹೆಸ್ರು ಕಾಳಿನ ಪಲ್ಯ ಮತ್ತು ಚಪಾತಿ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಆಕೆ ನಮ್ಮ ತಂಗಿ ಹಿಟ್ಟು ನಾದ್ಕೊಡಕತ್ತಿದ್ಲು ನಾನು ತರಕಾರಿ ಎಲ್ಲ ಹೆಚ್ಕೊಂಡ ರೆಡಿ ಮಾಡ್ಕೊಳಕತ್ತೀನಿ ಫ್ರಿಜ್ನಾಗೆ ಇದು ಸ ಯೂನಿಟ್ ಬರಕ್ ಹೋದೆ ತರಕಾರಿ ತೊಗೊಂಡಿದ್ನೆಲ್ಲ ಅವನ್ನೆಲ್ಲ ಇಟ್ಟು ಮತ್ತು ಈಗ ಅವನ್ನೆಲ್ಲ ಹೆಚ್ಕೋಬೇಕು ಫಸ್ಟು ಈರುಳ್ಳಿ ಹೆಚ್ಚಿ ನೀರಾಗೆ ಹಾಕ್ತೀನಿ ಹಿಂಗೆ ಇಬ್ಬರು ಒಂದೊಂದು ಮಾಡಿದ್ರೆ ಲಗುನ ಹಾಕೈತಿ ಮತ್ತು ಬೇಸರನ ಆಗಂಗಿಲ್ಲ ಈಗ ನಾವು ಮನೆಯಾಗ ಮಕ್ಕಳು ಅಂದರೆ ಯಾವ ಥರ ಚಿಕ್ಕ ಪಾಪು ಬಿಟ್ರೆ ಎಂಟು ಮಂದಿ ಆಗ್ತೀವಿ ಎಂಟು ಮಂದಿ ಊಟ ಮಾಡೋರು ಹಾಗಾಗಿ ಒಬ್ಬರ ಮಾಡೋಕ್ಕೆ ಭಾಳ ಇದು ತ್ರಾಸಾಗುತ್ತೆ ಕಷ್ಟ ಆಗುತ್ತೆ ಹಂಗಾಗಿ ಎಂಟು ಮಂದಿಗೂ ಇಬ್ಬರು ಕೂಡಿಸಿ ಮಾಡ್ತೀವಿ ಫ್ರೆಂಡ್ಸ್ ಫ್ರೆಂಡ್ಸು ನಮ್ಮವಂತ್ರು ಅಡುಗೆ ಮಾಡೋಕೆ ಹಚ್ಚಲ್ಲ ಆಕೆಗೆ ಅಕ್ಕಿಗೆ ಸಜ್ಜಾಗೋದಿಲ್ಲ ಇಲ್ಲಿ ನಮ್ಮ ಅಡುಗೆ ಮನೆಯೊಳಗೆ ಆಮೇಲೆ ಆಕೆ ಮಾಡಿದ್ದು ಅಷ್ಟು ಇದು ಇರೋಂಗಿಲ್ಲ ನಾವು ಮಾಡೋಕೆ ಹಚ್ಚೋದನ್ನೂ ಇಲ್ಲ ಹಂಗಾಗಿ ನಾವು ಮಾಡ್ತೀವಿ ಫ್ರೆಂಡ್ಸ್ ಇಬ್ಬರು ಸೇರಿಕೊಂಡು ಅಕ್ಕಿ ಮೊಮ್ಮಕ್ಕಳು ಕರ್ಕೊಂಡು ಕುಂತಿರ್ತಾಳೆ ಹಿಟ್ಟು ಆಮೇಲೆ ಗೋಧಿ ಹಿಟ್ಟು ನಾದಿದ್ಲು ನಾದ್ಬಿಟ್ಟು ಈಗ ಮೈದಾ ಹಿಟ್ಟು ಕತ್ತಳ ಸೋಮವಾರ ಇದಿತ್ತು ನೋಡಿರಿ ಸಂಕ್ರಾಂತಿ ಹಬ್ಬಕ್ಕೆ ಹೋಳ್ಗೆ ಮಾಡಬೇಕು ಶೇಂಗಾದ ಹೋಳ್ಗೆ ಅಂತ ಹೇಳ್ಬಿಟ್ಟು ಮೈದಾ ಹಿಟ್ಟನ್ನು ಈಗ ನಾದಿಟ್ಬಿಡ್ತೀನಿ ಅಕ್ಕ ನೆನಿತೈತಿ ಆಮೇಲೆ ಅಡಿಗೆಲ್ಲ ಆದಮೇಲೆ ಊಟ ಆದಮೇಲೆ ಮಾಡೋಣ ಶೇಂಗಾದ ಹೋಳ್ಗೆ ಅಂತಂದ್ಲು ಆಯಿತು ನಾದಿಟ್ಬಿಡು ಚೆನ್ನಾಗಿ ನೆನಿತೈತಿ ಅಂತೇಳ್ಬಿಟ್ಟು ನಾನು ಹ್ಞೂ ಅಂದೆ ಆಕೆ ನೆನೆಸಿ ಇದು ಹಿಟ್ಟು ನಾದಿಡಕತ್ತಿದ್ಲು ನಾನು ಪಲ್ಯಕ್ಕೆ ಈರುಳ್ಳಿ ಅವನ್ನೆಲ್ಲ ಹೆಚ್ಕೊಂಡಿ ೆ ಫ್ರೆಂಡ್ಸು ಈಗ ನೋಡ್ಬೋದು ನಾನು ಪಲ್ಯ ಮಾಡೋಕೆ ಎಲ್ಲ ತಯಾರಿ ಮಾಡ್ಕೊಳಕತ್ತೀನಿ ಆಕಿ ಶೇಂಗಾ ಕಾಳು ನಾವು ಹುರಿದ್ಬಿಡ್ತೀನಿ ತಗೋ ಈ ಚಕಡಿಗೆ ಅಂತಂದ್ಲು ಶೇಂಗಾಕಾಳು ಶೇಂಗಾ ಕಾಳು ಹುರಿದ್ಲು ಆಮೇಲೆ ಹಿಟ್ಟನ್ನು ನಾದಿಟ್ಟಿದ್ಲು ನಾನು ಮತ್ತು ಎಲ್ಲ ಆದಮೇಲೆ ಶೇಂಗಾದ ಸಿಪ್ಪಿ ಎಲ್ಲ ತೆಗೆದು ಬೆಲ್ಲ ಮತ್ತು ಶೇಂಗಾನ ಮಿಕ್ಸ್ ಮಾಡಿ ಅದರದ್ದು ಹೂರ್ನ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ ನೋಡ್ಬೋದು ನಾನು ಮುಸ್ರಿ ತೊಳೆಗತ್ತೀನಿ ಪಲ್ಯಕ್ಕೆ ಒಗ್ಗರಣೆ ಕೊಡೋಕೆ ಬೇಕಾಗಿತ್ತು ಕಡಾಳಿಗೆ ಹಾಗಾಗಿ ಹಾಕಿ ಶೇಂಗಾ ಕಾಳು ಹುರಿಯಕತ್ತಾಳ ಒಂದು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ ಯಾಕಂದ್ರೆ ತುಂಬ ಲೆಂಥಿ ಆಗುತ್ತೆ ಆ ವೀಡಿಯೋ ಅಂತ ಹೇಳಿಬಿಟ್ಟು ನಾನು ಸ್ಪೀಡಲ್ಲಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸು ಇವತ್ತಿನ ವೀಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಲೈಕ್ ಮಾಡಿರಿ ಕಮೆಂಟ್ ಮಾಡಿರಿ ಶೇರ್ ಮಾಡಿ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನಮ್ಮಿತಾನು ಸ್ಕೂಲಿಂದ ಬಂದಿದ್ಲು ಮಧ್ಯಾಹ್ನ ಆಕೆ ಉಪ್ಪಿಟ್ಟು ತಿನ್ನವಂತಂದೆ ಒಲ್ಯವನ್ ಹಂಗೆ ಉಪ್ಪಿಟ್ಟು ನಾ ತಿನ್ನಂಗಿಲ್ಲ ಅಂತಂದಲು ಹಾಗಾಗಿ ಮತ್ತೆ ಚಪಾತಿನ ತಿಂದ್ಲು ಮಧ್ಯಾಹ್ನಕ್ಕೆ ಫ್ರೆಂಡ್ಸು ನೋಡ್ಬೋದು ಇಲ್ಲಿ ಶೇಂಗಾ ಹುರಿಯಾಗತ್ತ ನಮ್ಮ ತಂಗಿ ಒಂದು ಎಲ್ಲರಿಗೂ ಆಗೋ ಅಷ್ಟನ್ನು ಹುರಿದಿದ್ವಿ ಒಂದು ಅರ್ಧ ಕೆ ಜಿ ಮೇಲೆ ಇದ್ದು ಶೇಂಗಾ ಕಾಳು ಭಾಳ ದಿವಸ ಆಗಿತ್ತು ಶೇಂಗಾದ ಹೋಳ್ಗಿನ ಮಾಡ್ಲಾರ್ದೆ ಹಬ್ಬನ ಇತ್ತು ನೋಡ್ರಿ ಹಂಗಾಗಿ ಅವ್ರಿಗೆ ಯಾಕತ್ತಿದ್ವಿ ಇಲ್ಲಿ ನೋಡ್ಬೋದು ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟೈತಿ ಈಗ ಚಪಾತಿ ಮತ್ತು ಪಲ್ಯ ಯಾರ ವಾರಪ್ಪಗೂ ಕೂಡ ಹಾಕಿ ಕೊಟ್ಟೈತಿ ಅವರು ನೀವು ಬಿಸಿ ಬಿಸಿ ತಿಂದ್ಬಿಡ್ರೆ ನಾವು ಮಾಡಿಕೊಡ್ತೀವಿ ಅಂತಂದ್ವಿ ಹಂಗಾಗಿ ಅವರು ಊಟ ಮಾಡಕತ್ತಿದ್ರು ಅಷ್ಟ್ರು ಕೂಡಿ ಊಟ ಮಾಡೋಣ ಅಂದರು ಟೈಮ್ ಆಗುತ್ತೆ ಇನ್ನೂ ಇಷ್ಟು ತಗೊಂಡ ಹಿಟ್ಟೈತಿ ಮಾಡೋದು ನೀವು ಊಟ ಮಾಡಿಬಿಡ್ರಿ ನಾವು ಆಮೇಲೆ ಮಾಡ್ಕೊತೀವಿ ಅಂತಂದ್ವಿ ಮತ್ತಕ್ಕೆ ನಮ್ಮ ತಂಗಿಗಣ್ಣು ಊಟ ಮಾಡಿ ಮತ್ತೆ ವಾಪಸ್ ಕೆಲಸಕ್ಕೆ ಹೋಗ್ಬೇಕಾಗಿತ್ತು ಹಂಗಾಗಿ ಚಪಾತಿ ಮಾಡೋದಾದ್ಮೇಲೆ ಊಟ ಗೀಟ ಮಾಡಿ ಮತ್ತು ರಾತ್ರಿ ಒಮ್ಮ ನಾನು ಶೇಂಗಾದ ಹೋಳ್ಗೆ ಮಾಡೋದನ್ನು ವೀಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್ ನಾವು ಎಲ್ಲರೂ ಊಟ ಮಾಡಿದಾದ್ಮೇಲೆ ಒಂದು ಸ್ವಲ್ಪ ಮನೆ ಕೆಲಸ ಅದು ಇದು ಇರುತ್ತೆ ನೋಡ್ರಿ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ರಾತ್ರಿಗೆ ಚಪಾತಿ ಇದ್ದು ಪಲ್ಯನೂ ಇತ್ತು ಬರೀ ಅನ್ನ ಸಾಂಬಾರು ಮಾಡಿದ್ವಿ ಊಟ ಮಾಡ್ಕೊಂಬಿಟ್ಟು ಎಲ್ಲರೂ ಆಲ್ರೆಡಿ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು ಊಟ ಗೀಟ ಮುಗಿಸೋದ್ರೊಳಗೆ ರಾತ್ರಿ ಅದೆಲ್ಲ ಮುಗಿದ್ಮೇಲೆ ಎಲ್ಲರೂ ಮಕ್ಕಳನ್ನ ನಾವೇ ಮನಗಿಸಿದೆ ನಾನು ಮತ್ತು ನಮ್ಮ ತಂಗಿ ಮಗುನೂ ಕೂಡ ಮಲ್ಕೊಂಡಿತ್ತು ಬಂದುಬಿಡ್ರಿ ಮಾಡಿಬಿಡಂಬರ್ರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ತಂಗಿ ಮಾಡಿದ್ವಿ ಫ್ರೆಂಡ್ಸ್ ನೋಡ್ಬೋದು ಶೇಂಗಾದ ಹೋಳ್ಗೆ ಮಾಡಾಕತ್ತೀವಿ ಆಲ್ರೆಡಿ ರಾತ್ರಿನ ಮಾಡಿಬಿಟ್ವಿ ಹಗಲಿ ಸುಮ್ಮನೆ ಆಗೋದಿಲ್ಲ ಮಕ್ಳು ಕಿರಿಕಿರಿ ಅದು ಇದು ಮತ್ತು ಕೆಲಸನೂ ಹಂಗೆ ಇದ್ದ ಇರ್ತಾವೆ ಅಡುಗೆ ಮಾಡೋ ಅದನ್ನ ಮಾಡೋ ಇದು ಮಾಡೋ ಹೇಳ್ಬಿಟ್ಟು ಹಂಗಾಗಿ ಮಾಡಿಬಿಡಣ ಇವತ್ತೊಂದಿನ ನಿದೆಯ ಟ್ರೈನ್ ಆಗಲ್ಲ ಹೇಳ್ಬಿಟ್ಟು ಮಾಡಾಕತ್ತೀವಿ ನೋಡಿರಿ ನಾನು ರಾತ್ರಿನ ಅಂದರೆ ಒಂದು ಎಂಟು ಗಂಟೆ ಸುಮಾರು ಶೇಂಗಾ ಮತ್ತು ಬೆಲ್ಲನ ಮಿಕ್ಸಿಗೆ ಹಾಕಿ ಆಲ್ರೆಡಿ ನಾನು ಅದನ್ನು ತುಂಬೋದು ಹೂರ್ನ ರೆಡಿ ಮಾಡ್ಕೊಂಡು ಇಟ್ಬಿಟ್ಟಿದ್ದೆ ಇವಾಗ ನೋಡ್ಬೋದು ನಾನು ಎಲ್ಲ ಅಡಿ ಇದು ಹೋಳಿಗೆ ಮಾಡೋದಾದ ಮೇಲೆ ಮತ್ತೆ ಶೇರ್ ಮಾಡಿಕೊಂಡೆ ಫ್ರೆಂಡ್ಸು ಇಲ್ಲಿ ನೋಡ್ರಿ ಈಗ ಅವನ್ನೆಲ್ಲ ನಮ್ಮ ನೋವು ಎತ್ತಿಡಕತ್ತಾಳೆ ಆರಿ ಹಾಕತ್ತಾಳೆ ಒಂದು ಪೇಪರ್ ಹಾಕಿಬಿಟ್ಟು ನ್ಯೂಸ್ ಪೇಪರ್ ಮೇಲೆ ಹಾಕಿ ಆರಬೇಕವು ಒಂದು ಸ್ವಲ್ಪ ಹಂಗೆ ಬಿಸಿ ಬಿಸಿ ಮುಚ್ಚಿಡಬಾರ್ದು ಹಾಗಾಗಿ ಒಂದು ಅರ್ಧ ಕೆ ಜಿ ಬೆಲ್ಲ ಒಂದು ಅರ್ಧ ಕೆ ಜಿ ಶೇಂಗಾನ ಹಾಕಿ ಮಾಡಿದ್ದೀವಿ ಫ್ರೆಂಡ್ಸು ಚೆನ್ನಾಗಿತ್ತು ಭಾಳ ರುಚಿಯಾಗಿದ್ವು ಇದು ನೋಡ್ಬೋದು ಒಂದು ಮೂವತ್ತ್ ಮೂರಾಗೆತಿ ಸಂಡೇ ಮರುದಿನನೇ ಇದಿತ್ತು ಏನಪ್ಪ ಅಂದರೆ ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬಕ್ಕೆ ನಾವು ಸ್ಪೆಷಲ್ಲಾಗಿ ಶೇಂಗಾದ ಹೋಳ್ಗೆ ಮಾಡಿದ್ವಿ ಆಮೇಲೆ ಪಾಯಸನೂ ಮಾಡಿದ್ದೆ ಇಷ್ಟೇ ಇವತ್ತಿನ ವೀಡಿಯೋ